ಸರ್ವಜ್ಞ ಒಂದು ಮಾತು ಹೇಳಿದಾನೆ, ನೀಡುವ ಕೈ ಬಡವನಾದರೆ ನೀಡುವ ಕೈ ಬಡವನಾದರೆ ಕೊಡುವ ಒಡೆಯನು ಬಡವನಲ್ಲ ಸರ್ವಜ್ಞ. ಈ ದಿನಗಳಲ್ಲಿ ನಾವು ಹೆತ್ತ ತಂದೆ ತಾಯಿಗೆ ಅನ್ನ ಹಾಕೋದು ಕಷ್ಟ, ಅಣ್ಣ ತಮ್ಮಂದ್ರಿಗೆ ಅನ್ನ ಹಾಕೋದು ಕಷ್ಟ. ಬುದ್ಧ, ಬಸವ, ಅಂಬೇಡ್ಕರ್ ಅವರು ಇದನ್ನೇ ಬಯಸಿದ್ದು, ಎಲ್ಲರಲ್ಲೂ ಸಮಾನತೆಯನ್ನ ಕಾಣಬೇಕು, ಇನ್ನಷ್ಟು ಜನಗಳಿಗೆ ಆಶ್ರಯದಾತರಾಗ್ಲಿ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಇವರು ಗಂಡ ಹೆಂಡತಿ ಒಂದು ದೈವ ಸ್ವರೂಪರು ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ?
ಎಲ್ರಿಗೂ ನಮಸ್ಕಾರ. ನಂಗೆ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ನಾಗಸಂದ್ರ ಬಳಿ ಬಂದಿದ್ದೀನಿ. ಕಾರಣ ಇಷ್ಟೇ, ನಮ್ಮ ಯೋಗೇಶ್ janasnehi ಆ ಅನಾಥಾಶ್ರಮವನ್ನ ಮಾಡ್ಕೊಂಡಿದ್ದಾನೆ. ಇಷ್ಟು ದಿವಸ ಎಲ್ಲೋ ಒಂದು ಚಿಕ್ಕದಾಗಿ ಪುಟ್ಟದಾಗಿ ಆ ಆ ಚಿಕ್ಕ ಜಾಗದಲ್ಲಿ ಒಂದು ನೂರರಿಂದ ನೂರೈವತ್ತು ಜನಗಳಿಗೆ ಆ ಇವನು ತಂದೆಯಾಗಿ ಇವರು ತಾಯಿಯಾಗಿ ಎಷ್ಟೋ ನೊಂದು ಬೆಂದು ಬಂದ ಮನಸ್ಸುಗಳಿಗೆ ಆಶ್ರಯವನ್ನ ಕೊಟ್ಟು ಅವರಿಗೆ ಅನ್ನದಾತರಾಗಿ ಅವರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇರೋದು ತುಂಬಾ ಸಂತೋಷದ ವಿಚಾರ. ಈ ದಿನಗಳಲ್ಲಿ ನಾವು ಹೆತ್ತ ತಂದೆ ತಾಯಿಗೆ ಅನ್ನ ಹಾಕೋದು ಕಷ್ಟ, ಅಣ್ಣ ತಮ್ಮಂದ್ರಿಗೆ ಅನ್ನ ಹಾಕೋದು ಕಷ್ಟ. ಯಾವುದೇ ಸಂಬಂಧ ಇಲ್ದವ್ರನ್ನ ಅನಾಥರನ್ನಿಗೆ ಆಶ್ರಯ ಕೊಟ್ಟು ಮಾಡ್ತಾ ಇದ್ದಾರೆ ಅಂದ್ರೆ ಇವರು ಗಂಡ ಹೆಂಡತಿ ಒಂದು ದೈವ ಸ್ವರೂಪರು ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರೂ ಸಮಾನರು ಇಲ್ಲಿ, ಯಾರು ಹೆಚ್ಚಲ್ಲ ಯಾರು ಕಮ್ಮಿ ಅಲ್ಲ. ಇವತ್ತು ನೀವು ಬೈಬಲ್ ಅನ್ನ ಓದ್ರಿ, ಕುರಾನ್ ಅನ್ನ ಓದ್ರಿ, ರಾಮಾಯಣ ಓದ್ರಿ, ಮಹಾಭಾರತ ಓದ್ರಿ, ಎಲ್ಲದರಲ್ಲೂ ಸಿಗೋದು ನಾವು ನೀವು ಎಲ್ಲರೂ ಒಂದೇ ಅನ್ನೋ ಸಂದೇಶವನ್ನ ಕೊಡುತ್ತೆ. ಆದ್ರೆ ನಾವು ನೀವುಗಳೆಲ್ಲ ಇದು ನಂದು, ಇದು ನಿಂದು, ಅದು ಅವರು, ಇದು ನಾವು ಅಂತ ನಾವು ಭೇದ ಭಾವ ಮಾಡ್ಕೊಂಡಿರೋದು. ಈ ಎಲ್ಲಾ ಕೃತಿಗಳಲ್ಲೂ ನಾವೆಲ್ಲರೂ ಒಂದೇ ಅನ್ನೋ ಒಂದು ಸಂದೇಶವನ್ನ ತೋರುತ್ತೆ. ಆ ಸಂದೇಶದ ಪ್ರಕಾರವಾಗಿ ಇವತ್ತು ಯಾವುದೇ ಜಾತಿ ಭೇದ ಇಲ್ಲದೆ, ಯಾವುದೇ ಲಿಂಗ ಭೇದ ಇಲ್ಲದೆ ಇವತ್ತು ಇಲ್ಲಿ ಸ್ತ್ರೀಲಿಂಗ ಇದೆ, ಪುಲ್ಲಿಂಗ ಇದೆ, ತೃತೀಯ ಲಿಂಗ ಇದೆ. ಇದು ಸಮಾನತೆಯ ಕಾರ್ಯಕ್ರಮ, ಇಕ್ವಾಲಿಟಿಯ ಕಾರ್ಯಕ್ರಮ ಅಂತ ಹೇಳೋದಕ್ಕೆ ನನಗೆ ತುಂಬಾ ಖುಷಿ ಆಗ್ತದೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರು ಇದನ್ನೇ ಬಯಸಿದ್ದು, ಎಲ್ಲರಲ್ಲೂ ಸಮಾನತೆಯನ್ನ ಕಾಣಬೇಕು, ಎಲ್ಲರಲ್ಲೂ ಸಮಾನತೆಯನ್ನ ಕಾಣಬೇಕಂತ. ಇವತ್ತೇನು ಈ ಒಂದು ಆಶ್ರಮಕ್ಕೆ, ಭೂಮಿಗೆ ಎಷ್ಟು ಜನ ದಾನ ಧರ್ಮಗಳನ್ನ ಮಾಡಿದ್ದೀರಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ. ಸರ್ವಜ್ಞ ಒಂದು ಮಾತು ಹೇಳಿದಾನೆ, ನೀಡುವ ಕೈ ಬಡವನಾದರೆ ನೀಡುವ ಕೈ ಬಡವನಾದರೆ ಕೊಡುವ ಒಡೆಯನು ಬಡವನಲ್ಲ ಸರ್ವಜ್ಞ ಅಂತ. ನಾನೇನಿವತ್ತು ಕೈ ಎತ್ತಿ ದಾನ ಮಾಡ್ತೀನಲ್ಲ, ಇದು ಬಡತನದ ಕೈ. ನಮಗೆ ಕೊಡತಕ್ಕಂಥ ಒಡೆಯ ಏನಿದಾನಲ್ಲ ಅವನು ಯಾವತ್ತೂ ಬಡವನಾಗೋದಿಲ್ಲ. ಆದಷ್ಟು ಮಟ್ಟಿಗೆ ನಾವು ಒಂದು ನೂರು ರೂಪಾಯಿ ದುಡಿದ್ರೆ ಹತ್ತು ರೂಪಾಯಿನ ಎತ್ತಿಡೋಣ. ಹತ್ತು ರೂಪಾಯಿನ ಎತ್ತಿಡ್ಬೇಕಾದ್ರೆ ಆ ಹತ್ತು ರೂಪಾಯಿಗೆ ಇದು ನೂರು ರೂಪಾಯಿ ಅಂತ ಎತ್ತಿಡ್ಬೇಕು ನಾವು.
ಹತ್ತು ರೂಪಾಯಿ ತೆಗೆದಿಡ್ಬೇಕಾದ್ರೆ ಇದು ನೂರು ರೂಪಾಯಿ ಅಂತ ಎತ್ತಿಡ್ಬೇಕು. ಅದು ನೂರು ರೂಪಾಯಿ ಆದಾಗ ಆ ನೂರು ರೂಪಾಯಿಯನ್ನ ಕೊಡ್ಬೇಕಾದ್ರೆ ಇದು ಹತ್ತು ರೂಪಾಯಿ ಅಂತ ದಾನ ಮಾಡ್ಬೇಕು. ಅವಾಗ ನಾವು ಪರಮಾತ್ಮನಿಗೆ ಹತ್ರ ಆಗ್ತೀವಿ. ಹಾಗೆ ಆ, ಎಲ್ಲರೂ ದಾನ ಧರ್ಮಗಳನ್ನ ಮಾಡ್ಬೇಕು. ಇವತ್ತು ನಾವು ಎಷ್ಟು ದುಡಿತೀವಿ ಅನ್ನೋದು ಮುಖ್ಯ ಅಲ್ಲ, ಏನು ಸಂಪಾದನೆ ಮಾಡ್ತೀವಿ ಅನ್ನೋದು ಬ- ಮುಖ್ಯ ಅಲ್ಲ, ಆ ಸಂಪಾದನೆ ಮಾಡಿದ್ರಲ್ಲಿ ಎಷ್ಟು ದಾನ ಧರ್ಮಗಳನ್ನ ಮಾಡ್ತೀವಿ ಅಂತ. ರಾಜಾದಿ ರಾಜರ ಕಾಲ- ಕಾಲಗಳಿಂದನೂ ದಾನ ಧರ್ಮಾದಿಗಳು ನಡ್ಕೊಂಡು ಬಂದು ಪುರಾಣ ಇತಿಹಾಸಗಳಲ್ಲಿ ದಾನ ಧರ್ಮಗಳನ್ನ ಮಾಡ್ಕೊಂತ ಬಂದಾರೆ. ಅದೇ ರೀತಿಯಾಗಿ ಈ ಆಶ್ರಮಕ್ಕೆ ಎಲ್ಲರೂ ದಾನ ಧರ್ಮಗಳನ್ನ ಮಾಡ್ರಿ. ಆ ಎತ್ತಿ ನೀಡಿದ ಕೈಗಳಿಗೆ ದೇವಿ ಬೇಡಿದ ಭಾಗ್ಯವನ್ನು ಕೊಟ್ಟು ಸಕಾಲಕ್ಕೆ ಬೇಡಿದ ಭಾಗ್ಯಗಳನ್ನ ಕೊಡ್ಲಿ. ಆ ದೇವಿ ಎಲ್ಲರಿಗೂ ಆರೋಗ್ಯ ಆಯು- ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ತಾ ಇವರೆಲ್ಲರಿಗೂ ಒಳ್ಳೇದಾಗ್ಲಿ, ಇನ್ನಷ್ಟು ಜನಗಳಿಗೆ ಆಶ್ರಯದಾತರಾಗ್ಲಿ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ನಮಸ್ಕಾರ.